Hi hello my dears. ಕೆಲವೊಮ್ಮೆ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಒಂದು ರೆಸ್ಟ್ ಅಂತ ಬೇಕಾಗುತ್ತಲ್ವ? ಓಡೋ ಈ ಜಗತ್ತಲ್ಲಿ ಆ ಜಗತ್ತಿನ ಜೊತೆಯಾಗಿ ನಾವು ಕೂಡ ಓಡ್ತಾ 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 ಓಡಿ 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 ನಮಗೂ ದಣಿವಾಗುತ್ತಲ್ವ? ಹಾಗಾಗಿ ನಾವು ಕೂಡ ನಮಗೆ ಅಂತ ಸ್ವಲ್ಪ ಸಮಯ ಮೀಸಲಿಟ್ಟು ಸ್ವಲ್ಪ ರೆಸ್ಟ್ ಮಾಡೋಣ. ಮಾನಸಿಕವಾಗಿ ರೆಸ್ಟ್ ಮಾಡಿ, ದೈಹಿಕವಾಗಿ ರೆಸ್ಟ್ ಮಾಡಿ. ಅಂದರೆ ನಿಮ್ಮ ಒಂದು ಟೆನ್ಷನ್ನು ಅಥವಾ ಸ್ಟ್ರೆಸ್ಸಿಂದ ಹೊರಗಡೆ ಬಂದು ಫ್ರೀಯಾಗಿ ಕುತ್ಕೊಂಡು ನಿಮಗೆ ಖುಷಿ ಕೊಡುವಂಥ ಕೆಲಸವನ್ನು ಮಾಡ್ತಾ, ಅಂದರೆ ಸ್ವಲ್ಪ ಪ್ರಕೃತಿಯ ಮಡಿಲಲ್ಲಿ ಸಮಯವನ್ನು ಕಳೆಯೋದಿರಬಹುದು, ಅಥವಾ ಒಂದು ಹಚ್ಚ ಹಸಿರ ನೆಲದ ಮೇಲೆ ಒಂದು ಒಂದು ಪೀಸ್ಫುಲ್ ವಾಕ್ ಮಾಡೋದಿರ್ಬೋದು ಅಲ್ವಾ? ನಿಮಗಿಷ್ಟವಾದಂಥದ್ದು ಏನಾದರೂ ತಿನ್ನೋದಿರ್ಬೋದು, ಅಥವಾ ಏನೋ ಒಂದೊಳ್ಳೆ ಕೂಲ್ ಡ್ರಿಂಕ್ಸ್ ಕುಡಿಯೋದಿರ್ಬೋದು, ನಿಮ್ಮ ಆರೋಗ್ಯದ ಕಾಳಜಿ ಮಾಡೋದಿರಬಹುದು, ಅಥವಾ ನಿಮ್ಮ ಒಂದು ಸ್ಕಿನ್ ಕೇರ್ ಮಾಡೋದಿರ್ಬೋದು, ಅಥವಾ ನಿಮ್ಮ ಒಂದು ಹೇರ್ ಕೇರ್ ಮಾಡೋದಿರ್ಬೋದು, ತಲೆ ಕೂದಲ ಒಂದು ಕೇರ್ ಮಾಡೋದಿರ್ಬೋದು, ಅಥವಾ ನಿಮ್ಮ ಒಂದು ಮುಖದ ಕಾಂತಿಯ ಬಗ್ಗೆ ಚಿಂತೆ ಮಾಡೋದಿರ್ಬೋದು, ಅದ್ರ ಬಗ್ಗೆ ಚಿಂತಿಸಿ ಅದು ಚಿಂತಿಸಿ ಅದ್ರ ಬಗ್ಗೆ ಸ್ವಲ್ಪ ಕೇರ್ ಮಾಡೋದಿರ್ಬೋದು. ನಿಮ್ಮ ಫಿಸಿಕಲ್ ಹಾಗೂ ಮಿನ್ ಮೆಂಟಲ್ ಹೆಲ್ತ್ ಬಗ್ಗೆ ಶಾಂತಿ, ನೆಮ್ಮದಿ, ಸಮಾಧಾನ, ಸಂತೃಪ್ತಿಯನ್ನು ತಂದುಕೊಂಡು ನಿರಾಳವಾಗಿ ಒಂದು ಕಡೆ ಕೂತ್ಕೊಂಡು ಸಮಾಧಾನವಾಗಿ ರಿಲ್ಯಾಕ್ಸ್ ಮಾಡೋದಿರ್ಬೋದು. ಯಾಕಂದರೆ ಪ್ರತಿದಿನ ಬೆಳಗ್ಗೆ ಎದ್ದರೆ ಟಿಫನ್ ಮಾಡು, ಅಡುಗೆ ಮಾಡು, ಪಾತ್ರೆ ತೊಳಿ, ಬಟ್ಟೆ ಒಗಿ, ಆ ಕೆಲಸ ಮಾಡು, ಈ ಕೆಲಸ ಮಾಡು, ಮಕ್ಕಳನ್ನ ಸ್ಕೂಲಿಗೆ ಬಿಡು, ಕರ್ಕೊಂಡೋಗು, ಕರ್ಕೊಂಬಾ, ಹೆಣ್ಮಕ್ಳಿಗೆ ಈ ಥರದ ಸ್ಟ್ರೆಸ್ಸು. ಮತ್ತು ಗಂಡು ಮಕ್ಕಳಿಗೆ ಬೆಳಗಾದರೆ ಕೆಲ್ಸಕ್ಕೆ ಓಡು, ಸಾಯಂಕಾಲ ಆದರೆ ಕೆಲಸದಿಂದ ಬಾ, ಮತ್ತು ಆಫೀಸ್ ಟೆನ್ಷನ್ನು, ಆ ಒಂದು ಸ್ಟ್ರೆಸ್ಸು, ಹೋಗ್ತಾ ಬರ್ತಾ ಆ ಒಂದು ಗಡಿಬಿಡಿ, ಈ ಎಲ್ಲದರ ಮಧ್ಯೆ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಒಂದು ರಿಲ್ಯಾಕ್ಸೇಷನ್ ಬೇಕಲ್ವ? ಅಟ್ಲೀಸ್ಟ್ ವಾರದಲ್ಲಿ ಒಂದು ದಿನ ಆದರೂ ನಿಮಗೆ ಅಂತ ಒಂದು ಸ್ವಲ್ಪ ಸಮಯ ಕೊಟ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ, ಆರೋಗ್ಯದ ಬಗ್ಗೆ ಕಾಳಜಿ ಮಾಡಿ, ನಿಮಗೆ ಖುಷಿ ಕೊಡುವಂಥ ಕೆಲಸವನ್ನು ಮಾಡಿ, ನಿಮ್ಮ ನೆಮ್ಮದಿಯನ್ನು ನೀವು ಕಂಡುಕೊಳ್ಳಿ, ನಿಮ್ಮ ಖುಷಿಯನ್ನು ನೀವು ಆಸ್ವಾದಿಸಿ, ನಿಮ್ಮ ಸಂತೋಷವನ್ನು ನೀವು ಅರಿ ಅರಿತು ಅರಿತು ನಡೆಯುವಂಥ ಪ್ರಯತ್ನವನ್ನು ಮಾಡಿ ಅಲ್ವಾ? ಈ ಓಡುವಂಥ ಜಗತ್ತಿನಲ್ಲಿ ಓಡಿ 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 ಎಲ್ಲರಿಗೂ ಒಂದಿನ ದಣಿವಾಗುತ್ತಲ್ವ? ಪ್ರತಿಯೊಬ್ಬರಿಗೂ ಅದೆಷ್ಟೇ ಪವರ್ಫುಲ್ ವ್ಯಕ್ತಿಯಾಗಿರಲಿ, ಅದೆಂಥದೇ ಪಾಸಿಟಿವ್ ಎನರ್ಜಿ ಇರಲಿ, ಹತ್ತಕ್ಕೆ ಒಂದಿನ ಆದ್ರೂ ಒಂದು ಶಾಂತಿಯಾದ ಮನೋಭಾವದಿಂದ ಒಂದು ರಿಲ್ಯಾಕ್ಸೇಷನ್ ಬೇಕು ಅಂತ ಅನಿಸುತ್ತಲ್ವ? ಒಂದು ಒಂದು ಟೆಂಪಲ್ಗೆ ಹೋಗಿ ಅಲ್ಲಿ ಎಕ್ಸ್ಪೆಷಲಿ ಒಂದು ಸಾಯಿಬಾಬಾ ಮಂದಿರ ಆಗಿರಬಹುದು ಅಥವಾ ರಾಘವೇಂದ್ರ ಸ್ವಾಮಿಯ ಮಂದಿರ ಆಗಿರ್ಬೋದು. ಯಾಕಂದರೆ ಅಲ್ಲಿ ತುಂಬ ಪೀಸ್ಫುಲ್ಲಾಗಿರುತ್ತೆ, ಅಂದರೆ ತುಂಬ ಶಾಂತಿ ಇರುತ್ತೆ, ತುಂಬ ಸಮಾಧಾನ ಇರುತ್ತೆ, ತುಂಬ ನೆಮ್ಮದಿ ಇರುತ್ತೆ. ಅನ್ ಅಲ್ಲಿ.
ಗಲಾಟೆ ಗದ್ದಲ ಅನ್ನೋದೇ ಇರಲ್ಲ. ಆಗ ನಿಮ್ಮ ಫಿಸಿಕಲ್ ಹಾಗೂ ಮೆಂಟಲ್ ಹೆಲ್ತ್ ತುಂಬ ಹೀಲ್ ಆಗುತ್ತೆ ಮೈ ಡಿಯರ್ಸ್. ಯಾಕಂದರೆ ಆ ಒಂದು ಸೈಲೆಂಟ್ ಪ್ರೋಸೆಸ್ ಏನಿದೆ, ಶರಣಾಗತಿ, ಆ ಭಗವಂತನಲ್ಲಿ ನಮ್ಮ ಶರಣಾಗತಿ ಅನ್ನೋದೇನಿರುತ್ತೆ, ತುಂಬ ನೆಮ್ಮದಿ ಅನಿಸುತ್ತೆ, ತುಂಬ ಸಮಾಧಾನ ಅನಿಸುತ್ತೆ. ಇದನ್ನು ನಾನು ಖಂಡಿತ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಅದಕ್ಕಾಗಿ ನಾನು ನಿಮಗೆ ಈ ಒಂದು ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡ್ತಿದ್ದೀನಿ. ಖಂಡಿತ ಸಾಕಷ್ಟು ಬೇಜಾರುಗಳಿರಬಹುದು, ಸಾಕಷ್ಟು ನೋವುಗಳಿರ್ಬೋದು, ಎಲ್ಲದಕ್ಕೂ ಬಾಯ್ ಬಾಯ್ ಹೇಳಿ, ಸಂತೋಷಕ್ಕೆ ಹಾಯ್ ಹೇಳಿ, ಸಂತೋಷವನ್ನು welcome ಮಾಡಿ ಆರಾಮಾಗಿ ರಿಲ್ಯಾಕ್ಸ್ ಮಾಡೋದು. ಲೈಫಲ್ಲಿ ಅಟ್ಲೀಸ್ಟ್ ಒಂದು ದಿನ, ಇದು ವೀಕ್ಲಿ ಒಂದು ದಿನನಾದರೂ ರೆಸ್ಟ್ ಮಾಡಿ ಮೈ ಡಿಯರ್ಸ್. ನಿಮಗಾಗಿ ನೀವು ರೆಸ್ಟ್ ಮಾಡಿ, ಫಿಸಿಕಲಿ ರೆಸ್ಟ್ ಮಾಡಿ, ಮೆಂಟಲಿ ರೆಸ್ಟ್ ಮಾಡಿ. ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳಿತಾಗಲಿ ಮೈ ಡಿಯರ್ಸ್. ಮಿಸ್ ಮಾಡದೆ ನಮ್ಮ ಒಂದು ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ನಮ್ಮ ವೀಡಿಯೋಸನ್ನು, ದಯವಿಟ್ಟು ನಮ್ಮ ಒಂದು ಕನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ನಮ್ಮ ಒಂದು ಚಾನಲ್ ಲಿಂಕನ್ನು ಶೇರ್ ಮಾಡಿ. ದಯವಿಟ್ಟು ಮತ್ತಷ್ಟು ಒಳ್ಳೊಳ್ಳೆ ಟಿಪ್ಸ್ಗಾಗಿ ಅಥವಾ ಒಳ್ಳೆ ಮೋಟಿವೇಶ್ನಲ್ ಪ್ರೇರಣೆ ನೀಡುವಂಥ ಒಂದು ಒಳ್ಳೆಯ ವಿಚಾರಗಳಿಗಾಗಿ ನಮ್ಮ ಒಂದು ಚಾನಲ್ ಲಿಂಕನ್ನು ಸಬ್ಸ್ಕ್ರೈಬ್ ಮಾಡಿ. Thank you.